ಯುಗಯೋಗಿ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಕೃಪಾಶೀರ್ವಾದದೊಂದಿಗೆ ಮಹಾ ಸತ್ಸಂಗ ಹಾಗೂ ಯುಪಿಎಸ್ಸಿಯಿಂದ ಆಯ್ಕೆಯಾದ ಸಮುದಾಯದ ಐಎಎಸ್, ಐಪಿಎಸ್, ಐಎಫ್ಎಸ್ ಮತ್ತಿತರ ನಾಗರಿಕ ಸೇವೆಗಳ ಸಾಧಕರಿಗೆ ಅಭಿನಂದನಾ ಸಮಾರಂಭ ನಡೆಸಲಾಯಿತು. ಕರ್ನಾಟಕ ಸರ್ಕಾರದ ನಿವೃತ್ತ ಅಪರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಚುಂಚಶ್ರೀ ಬಳಗದ ಅಧ್ಯಕ್ಷರಾದ ಡಾಕ್ಟರ್ ಗಾನಂ ಶ್ರೀಕಂಠಯ್ಯ ಐಎಫ್ಎಸ್ ಇವರ ಅಧ್ಯಕ್ಷತೆಯಲ್ಲಿ ವಿಜಯನಗರದ ಶ್ರೀ ಆದಿಚುಂಚನಗಿರಿ ಮಠದ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ನಡೆಯಿತು. ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಹಾಗೂ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ಸರ್ಕಾರದ ಉಪ ಲೋಕಾಯುಕ್ತರಾದ ಶ್ರೀ ಬಿ ವೀರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಚಂದ್ರಶೇಖರಯ್ಯ, ಶ್ರೀ ಟಿಜಿ ಶಿವಶಂಕರೇಗೌಡ ಭಾಗವಹಿಸಿದ್ದರು. ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ಸರ್ಕಾರದ ನಿವೃತ್ತ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಎಸ್ಆರ್ ಉಮಾಶಂಕರ್ ಐಎಎಸ್, ಆದಾಯ ತೆರಿಗೆ ಇಲಾಖೆ ಮುಖ್ಯ ಆಯುಕ್ತರಾದ ಶ್ರೀ ಜೈರಾಮ್ ರಾಯ್ಪುರ ಐಆರ್ಎಸ್, ಕರ್ನಾಟಕ ಸರ್ಕಾರ ಆಯುಕ್ತರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಶ್ರೀ ಚೇತನ್ ಆರ್ ಐಪಿಎಸ್ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಯುಪಿಎಸ್ಸಿ ಪರೀಕ್ಷೆಗಳಲ್ಲಿ ಸಾಧನೆಗೈದ ಸಮುದಾಯದ ಹೆಮ್ಮೆಯ ಸಾಧಕರಾದ doctor Madhavi R, Shri Madhu A, doctor Varun K Gowda, Shri Chetan K, Shri Nikhil M R, Shri Namrata N, Shri Ullas M S, Shri Vishnu B S Gowda ಅವರುಗಳನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಖ್ಯಾತ ನಿರೂಪಕಿ ದಿವ್ಯಾ ಆಲೂರ್ ತಂಡದ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ನಮ್ಮ ಚುಂಚಶ್ರೀ ಬಳಗದಿಂದ ಇವತ್ತು ಸುಮಾರು ಎಂಟು ಜನ ನಮ್ಮ ಸಮುದಾಯದ ಸಾಧಕರಿಗೆ ಸನ್ಮಾನ ಮಾಡಿದ್ದೀವಿ. ಈ ಸನ್ಮಾನದ ಉದ್ದೇಶ ಏನಪ್ಪ ಅಂತ ಅಂದರೆ, ಆ ಸಾಧಕರೇನಿದ್ದಾರೆ ಅವರನ್ನು ಸಮಾಜಮುಖಿಯಾದ ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆ ಮಾಡೋದು, ಮತ್ತು ಹಿರಿಯ ಹಿರಿಯರು ಹಿರಿಯ ಅಧಿಕಾರಿಗಳು ಜೊತೆ ಉತ್ತಮ ಸಂಬಂಧ ಇಟ್ಕೊಂಡು ಅವರ ಒಂದು ಗೈಡೆನ್ಸ್ ತಕ್ಕೊಂಡು ಉತ್ತಮವಾದ ಕಾರ್ಯ ಮಾಡಲಿ ಮತ್ತು ಹೇಗೆ ಕಾರ್ಯ ನಡೆಸಬೇಕು, ಹೇಗೆ ಆಡಳಿತ ನಡೆಸಬೇಕು ಅಂತ ಕಲ್ತ್ಕೊಳ್ಳಿ ಅನ್ನೋ ಈ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ಸುಮಾರು ಎಂಟು ಜನರಿಗೆ ಸನ್ಮಾನ ಮಾಡಿದ್ದೀವಿ. ಅವರೆಲ್ಲರೂ ಕೂಡ ತುಂಬ ಸಂತೋಷದಿಂದ ಅವರ ತಂದೆ ತಾಯಿ ಜೊತೆಗೆ ಬಂದು ಸ್ವೀಕರಿಸಿದ್ದಾರೆ. ನಮ್ಮ ಚುಂಚನಗಿರಿ ಮಠದ ಮಠಾಧೀಶರು ಅವ್ರಿಗೊಂದು ಉತ್ತಮವಾದ ಒಂದು ಸಂದೇಶ ಕೊಟ್ಟಿದ್ದಾರೆ. ಗುರಿ ಹಿರಿಯರನ್ನು ಮಾಡಿ ಮರಿಬೇಡಿ, ತಂದೆ ತಾಯಿಗಳನ್ನ ಮರಿಬೇಡಿ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಕ ನಿಮ್ಮ ಸಮಾಜ ಏನಿದೆ, ನಿಮ್ಮ ಹಳ್ಳಿ ಇರ್ಬೋದು, ನಿಮ್ಮ ಊರಿರ್ಬೋದು, ಸಮಾಜ ಆಗ್ಬೋದು, ಅದಕ್ಕೆಲ್ಲ ಒಳ್ಳೇದು ಮಾಡಿ ಅನ್ನೋದ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಾಜದ ಮುಖ್ಯ ವಾಹಿನಿಯಲ್ಲಿರ್ತಕ್ಕಂಥ ನ್ಯಾಯಾಧೀಶರಾಗಿರ್ಬೋದು, ನಿವೃತ್ತ ನ್ಯಾಯಾಧೀಶರಾಗಿರ್ಬೋದು, ಜೊತೆಗೆ I P S ಅಧಿಕಾರಿಗಳಾಗಿರೋದು, I F S ಆಗಿರ್ಬೋದು, ಎಲ್ಲರೂ ಕೂಡ ಭಾಗವಹಿಸಿ ಯುವ ಪೀಳಿಗೆಗೆ ಒಂದು ಉತ್ತಮವಾದ ಮಾರ್ಗದರ್ಶನ ನೀಡಿದ್ದಾರೆ ಸರ್. ಏನ್ ಹೇಳ್ತೀರಾ
ಹೌದು ನೋಡಿ, ಈ ಕಾರ್ಯಕ್ರಮದಲ್ಲಿ ಉಚ್ಚ ನ್ಯಾಯಾಲಯದ ಮುಖ್ಯ ನಿವೃತ್ತ ಮುಖ್ಯ ನ್ಯಾಯಾಧೀಶರುಗಳಾದ ಶ್ರೀ ಚಂದ್ರಶೇಖರಯ್ಯನವರು, ಜಸ್ಟಿಸ್ ವೀರಪ್ಪನವರು, ಜಸ್ಟಿಸ್ ಶಿವಶಂಕರೇಗೌಡರು ಇವರೆಲ್ಲ ತಮ್ಮ ಅನುಭವದಿಂದ, ದೀರ್ಘವಾದ ಅವರ ಅನುಭವದಿಂದ ಏನು ಕಲ್ತಿದ್ರು, ಹೇಗಿರಬೇಕು ಸಮಾಜದಲ್ಲಿ, ಯಾವ ರೀತಿ ಕೆಲಸ ಮಾಡಬೇಕು, ಅವರು ಹೇಗೆ ನಿಷ್ಠಾವಂತರಿಗೆ ದುಡಿಬೇಕು, ನಿಷ್ಠಾವಂತರು ದುಡಿ ಹೇಗೆ ಸಮಾಜ ಕಟ್ಟಬೇಕು ಅನ್ನೋದನ್ನು ಮಾರ್ಗದರ್ಶನ ನೀಡಿದ್ದಾರೆ. ಇದಲ್ಲದೆ ಸೀನಿಯರ್ ಅಧಿಕಾರಿಗಳಾದ I A S Umashankar ಅವರು, I A S officer, ಮತ್ತು I P S officer Chetan, I F S officer Srikantaiah, ಹೀಗೆ ಇವರು ಎಲ್ಲ, ಮತ್ತು I R S Jayaram Rayapura, ಇವರುಗಳೆಲ್ಲರೂ ಕೂಡ ಈ ಚ ಕಿರಿಯರಿಗೆ ಉತ್ತಮವಾದ ಮಾರ್ಗದರ್ಶನ ನೀಡಿ ಅವರಿಗೆ ಒಂದು ಮುಂದೆ ಹೇಗೆ ಕಾರ್ಯಕ್ರಮ ಹೇಗೆ ಅವರು ಆಡಳಿತ ನಡೆಸಬೇಕು ಅಂತ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಸರ್? ಇವತ್ತಿನ ಕಾರ್ಯಕ್ರಮ ಸಂಪೂರ್ಣವಾಗಿ ರಾಜಕೀಯ ಹೊರತಾದ ಕಾರ್ಯಕ್ರಮ ಆಯಿತು. ಯಾವುದೇ ರಾಜಕೀಯ ವ್ಯಕ್ತಿಗಳ ಒಂದು ಆಗಮನ ಆಗದಲ್ಲೇ ಕಾರ್ಯಕ್ರಮ ನಡೀತು. ಜೊತೆಗೆ ಸಮುದಾಯದ ಏಳಿಗೆ ಜೊತೆಗೆ ಸಮಾಜದ ಏಳಿಗೆ ಬಗ್ಗೆ ಸಾಕಷ್ಟು ಜನ ಸಲಹೆಯನ್ನು ಕೊಟ್ಟರು ಸರ್ ಈ ಬಗ್ಗೆ.
ಹೌದು, ನಾವು ಪ್ರತಿ ವರ್ಷ ರಾಜಕೀಯ ವ್ಯಕ್ತಿಗಳು ಕರೀತಾ ಇದ್ದೋ. ಈ ವರ್ಷ ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಬೇಡ, ನಮ್ಮ ನ್ಯಾಯಾಲಯದವ್ರನ್ನ ಕರೀರಿ, ಅಧಿಕಾರಿಗಳು ಕರೀರಿ, ಅವರ ಮಾರ್ಗದರ್ಶನ ತಗೊಳ್ಳೋಣ, ಅವರ ಮಾರ್ಗದರ್ಶನ ಸಿಗಲಿ ಕಿರಿಯರಿಗೆ ಅಂತ ಅಂದ ಮೇಲೆಗೆ ಇವತ್ತು ಯಾವುದೇ ರಾಜಕೀಯೇತರವಾಗಿ ಒಂದು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯ ತಾವು ಹೇಳ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಮಾಜಮುಖಿಯಾಗಿ ಮಾತಾಡಿದ್ದಾರೆ, ಸಮಾಜದ ಉದ್ಧಾರ ಆಗಿ ಮಾಡಿ ಮಾತಾಡ್ಬೇಕು ಮಾಡಿದ್ದಾರೆ, ಮತ್ತು ಕೆ ಕೆಳಮಟ್ಟದವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ ಮಾತಾಡಿದ್ದಾರೆ. ಓವರಾಲ್ ಬರೀ ಒಕ್ಕಲಿಗ ಕಮ್ಯುನಿಟಿ ಅಲ್ಲ, ಎಲ್ಲ ಕಮ್ಯುನಿಟಿಯವ್ರಿಗೆ ಹೇಗೆ ಅವರು ಒಳ್ಳೇದು ಮಾಡಬೇಕು ಅನ್ನೋದನ್ನ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಇಂತಹ ಪ್ರತಿಭೆಗಳನ್ನ ಗುರುತಿಸಿ ಈ ಚುಂಚಶ್ರೀ ಬಳಗದವ್ರು ಮಾಡಿದರೆ ಸರ್, ನಾನು ನಮ್ಮ ಶ್ರೀಕಂಠದವ್ರು ಕೇಳ್ಕೊಂತೀನಿ, ಸ್ವಾಮಿದವ್ರು ಕೇಳ್ಕೊಂತೀನಿ ಸರ್, ಕಳ್ಳರಿಗೆ ಮಾತ್ರ ಯಾವುದೇ ಸಮಾಜದವ್ರು ಇರ್ಲಿ, ನಮ್ದವ್ರು ಇರ್ಲಿ, ಹೆಂಡತಿ ಮಕ್ಳು ಇರ್ಲಿ, ನಾವು ಸಪೋರ್ಟ್ ಮಾಡಬಾರ್ದು ಸರ್. ಅವಾಗ ಭಯ ಬರುತ್ತೆ. ಒಳ್ಳೆಯವ್ರು ಎಲ್ಲ ಜಾತಿ ಸಪೋರ್ಟ್ ಮಾಡಿ, ಅವಾಗ ಅದೇ ಆಗುತ್ತೆ. ನಿಮ್ಮ ಒಂದು ಏನೋ ಒಂದು ನನ್ಗೆ ಎಲ್ಲೋ ಒಂದು ಆಸೆ, ಅಲ್ಲಲ್ಲೆಲ್ಲ ಒಂದು ಕಲ್ಲು ಹಾಕಿದ್ರೆ ಎಲ್ಲೋ ಒಂದು ಕಡೆ ಗಾಳಿ ನೀರು ಬಿದ್ದು ಅದು ಮೊಳಕೆ ಹೊಡೆದು ಇಂದು ಯಾವತ್ತೋ ಒಂದು ದಿವಸ ಭ್ರಷ್ಟಾಚಾರ ಹೋಗುತ್ತೆ ಅಂತ ಆಸೆ ಇದೆ ನನಗೆ. ನಾನು ನೋಡ್ತೀನಿ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ನಾವು ಅಸ್ಥಿಪಂಜರ ಕೊಡೋದು ಬೇಡ, ಕರ್ನಾಟಕ ಅಸ್ಥಿಪಂಜರ ಕೊಡೋದು ಬೇಡ, ಭಾರತ ಮಾತೆ ಅಸ್ಥಿಪಂಜರ ಕೊಡೋದು ಬೇಡ. ಸಮೃದ್ಧವಾದ ರಾಷ್ಟ್ರ ನಮ್ದು. ಈ ಸ್ವಾರ್ಥದಿಂದ ಅಳಿದು ಅಳಿದು ಹೋಗ್ತಾ ಇದೆ, ಅದನ್ನು ಬಿಡಬಾರ್ದು. ನನ್ನ ಎಲ್ಲ ಅಂತಮಂದ್ರೆ ನಾನು ಕೇಳ್ಕೊತೀನಿ, ಕೈ ಜೋಡಿಸಿ ಕೇಳ್ತೀನಿ, ಯಾವುದೇ ಕಾರಣಕ್ಕೆ ಹೆಂಡತಿ ಮಕ್ಕಳು ಅಪ್ಪ ಅಮ್ಮನಿಗೂ ಮಾವನಿಗೂ ಬಗ್ಗಬೇಡಿ, ಬಗ್ಗಬೇಡಿ, ಚೆನ್ನಾಗಿ ಬದುಕಿ. ಜೈ ಹಿಂದ್.
ಯಾಕೆ ಅಂದ್ರೆ ಯಾವುದೇ ಅಧಿಕಾರಿ ಹೋಗಿ ಕೆಲಸ ಮಾಡಿದ್ಮೇಲೆ ಬರ್ಬೇಕಾಗಿರೋದು ವಾಪಸ್ಸು ಮನೆಗೆ. ಮನೆ ನಂದನವನವಾಗಿದ್ರೆ ಕೆಲಸ ನಂದಗೋಕುಲ ತರ ಇರುತ್ತೆ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ತಂದೆ ತಾಯಿ ಇರ್ಬೋದು, ಅತ್ತೆ ಮಾವ ಇರ್ಬೋದು, ಸುತ್ತ ಇರೋ ಕುಟುಂಬ ವರ್ಗ ಇರ್ಬೋದು, ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ನೀವು ಒಬ್ಬ ಅಧಿಕಾರಿ ಆದ್ರೆ ನಿಮ್ಮನ್ನ ಯಾರು ತುಂಬಾ ತುಚ್ಛವಾಗಿ ಕಂಡಿರ್ತಾರೆ, ಯಾರು ಅವಮಾನ ಮಾಡಿರ್ತಾರೆ, ಎಲ್ಲರೂ ಕೂಡ ನಿಮ್ ಸಂಬಂಧಿಕರಾಗ್ಬಿಡ್ತಾರೆ ಒಂದೇ ಸಲ ಬಂದು, ಅಲ್ವಾ? ಸೊ ಹಾಗಾಗಿ ಇಡೀ ಊರು ಇಡೀ ದೇಶ ನಿಮ್ ಸಂಬಂಧಿಕರಾಗ್ತಾರೆ. ಆ ಸಮಯದಲ್ಲಿ ಏನೇ ನೀವು ಮಾಡ್ಲಿ, ನೂರ್ ಕೆಲ್ಸ ಸಾವಿರ ಕೆಲ್ಸ ಮಾಡಿದ್ರು ಒಂದ್ ಕೆಲ್ಸ ಎಲ್ಲೋ ಮಾಡಿರಲ್ಲ, ನಿಯಮದಲ್ಲಿ ಅವಕಾಶ ಇರಲ್ಲ ಅಥವಾ ಕಾನೂನು ಚೌಕಟ್ಟಲ್ಲಿ ಆಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ಏನಾದ್ರು ನೀವು ಹೇಳ್ಬಿಡ್ಲಿ, ಮುಗೀತಲ್ಲಿ. ಏನಾಗ್ಬಿಡ್ತೋ, ಏ ಹೆಂಗಿದ್ದವರಪ್ಪ ಇವರು, ಅಧಿಕಾರಿ ವರ್ಗ ಆದ್ಮೇಲೆ ಹಿಂಗಾಗ್ಬಿಟ್ರು ಅನ್ನುವಂಥ ಮಾತು ಎಲ್ಲ ಕೂಡ ಬರುತ್ತೆ. ಆದ್ರೆ ನಿಮ್ಗೆ ಹೇಳೋದಿಷ್ಟೇ, ಅದೆಲ್ಲ ಕ್ಷಣಿಕ. ನೀವು ಯಾವ ತರ ಅಧಿಕಾರಿ ಆಗ್ಬೇಕು ಅನ್ನೋ ದೃಢ ಸಂಕಲ್ಪ ನಿಮ್ ಮನಸ್ಸಿನಲ್ಲಿ ಇದ್ರೆ ಖಂಡಿತವಾಗ್ಲೂ ಆ ಹಾದಿಯಲ್ಲಿ ಕೇವಲ ನಿಮ್ಗೆ ಒಂದು ಮೆಟೀರಿಯಲ್ ಕಂಫರ್ಟ್ಸ್, ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅನ್ನೋದನ್ನ ಹೊರಗಿಟ್ಟು ಒಂದು ತಾತ್ವಿಕವಾಗಿರುವಂತ ಆನಂದವನ್ನ ಏನಾದ್ರೂ ಅನುಭವಿಸ್ಬೇಕು ಜೀವನದಲ್ಲಿ, ಒಂದು ಸ್ಪಿರಿಚುವಲ್ ಆಗಿರುವಂತ ಆನಂದವನ್ನ ಏನಾದ್ರೂ ಅನುಭವಿಸ್ಬೇಕು, ಒಂದು ಸುಖವಾದ ಜೀವನ, ನೆಮ್ಮದಿಯಾದ ಜೀವನ, ಕೊನೆವರೆಗೂ ಒಂದು ತೃಪ್ತಿದಾಯಕವಾದ ಒಂದು ಸಾವು ಬರ್ಬೇಕು, ಸಾರ್ಥಕತೆ ಬರ್ಬೇಕು ಬದುಕಿಗೆ ಅನ್ನೋದಾದ್ರೆ ನಮ್ಮ ಜೀವನ ಹೇಗಿರ್ಬೇಕು ಅನ್ನೋದು ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಸೊ.
ಹೇಳಬೇಕು ಅಂದರೆ, ಯಾವ ರೀತಿ ಸ್ವಾಮಿಗಳನ್ನು ಸನ್ಯಾಸಿಯಾಗಿ ಮಠಕ್ಕೆ ಸೇರಿಸಿದ ಮೇಲೆ ಅವ್ರ ಪೂರ್ವಾಶ್ರಮದಲ್ಲಿ ಒಬ್ಬರೂ ಇಪ್ಪತ್ತೈದು ನಲ್ವತ್ತು ಮೂವತ್ತು ನಲ್ವತ್ತು ವರ್ಷ ಅದು ಬಂದೇ ಇಲ್ವೋ ಸತ್ತಿದಾರೋ ಬದುಕಿದಾರೋ ನೋಡಲಿಕ್ಕೆ, ಅಥವಾ ಇವರು ಕೂಡ ಯಾವ ಆಸೆಯನ್ನು ಇಟ್ಕೊಂಡು ಆ ಕಡೆ ಹೋಗೇ ಇಲ್ವೋ, ಅದೇ ರೀತಿಯಲ್ಲಿ ಒಬ್ಬ ಆಫೀಸರ್ ಆದ ತಕ್ಷಣ ಸನ್ಯಾಸಿಗಳನ್ನ ಮರೆತಾಗ ಮರೀಲಿ ಅಂತಲ್ಲ, ಅವರುಗಳಿಂದ ಅನಾಪೇಕ್ಷಿತವಾಗಿರ್ತಕ್ಕಂಥ ಏನನ್ನೂ ಬಯಸದೆ ಅವರು ಬಿಟ್ಟದ್ದೇ ಆದರೆ ಯಾವ ರೀತಿ ಸನ್ಯಾಸಿಗಳು ಸಮಾಜಕ್ಕೆ ಪೂರಕವಾಗಿದ್ದಾರೋ ಮಾರಕವಾಗಿಲ್ವೋ ಅದೇ ರೀತಿ ಅವರು ಕೂಡ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿರೋದು.
ಇನ್ನೊಂದು ಮಾತನ್ನು ಸೂಕ್ಷ್ಮವಾಗಿ ನಂದಿನಿ ಹೇಳಿದರು. ನೋಡ್ರಪ್ಪ, ಇಷ್ಟು ವರ್ಷ ಹೇಗೇಗೋ ಬದುಕಿದ್ದೇವೆ, ಕೆಲವರು ಹೊಗಳಿದ್ದಾರೆ, ಕೆಲವರು ತೆಗಳಿದ್ದಾರೆ, ಇನ್ನು ಕೆಲವರು ಕಾಲು ಎಳೆದಿದ್ದಾರೆ, ಇನ್ನು ಕೆಲವರು ಪುಷ್ ಕೊಟ್ಟಿದ್ದಾರೆ. ಆದರೆ ಇವತ್ತಿನಿಂದ ಹೊಗಳಿದವರನ್ನ, ತೆಗಳಿದವರನ್ನ, ಎಳೆದವರನ್ನ, ಪುಷ್ ಕೊಟ್ಟವರನ್ನ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡಬೇಕು. ಅಧಿಕಾರ ಸಿಕ್ಕ ತಕ್ಷಣ, ಇದನ್ನ ನೆನೆಸ್ಕೊಂಡ ತಕ್ಷಣನೇ, ನೀವು ಹೇಳಿದ ತಕ್ಷಣ ನಂಗೆ ನೆನಪಾದದ್ದು ಏನು ಅಂದರೆ, ನೀವೆಲ್ಲರೂ ಕೂಡ ಕೇಳಿದ್ರಿ ಅಬ್ರಹಾಂ ಲಿಂಕನ್ ಕತೆ ಗೊತ್ತಲ್ಲ? ಆ ಮನುಷ್ಯ ಅಧ್ಯಕ್ಷ ಆಗಿ ವೇದಿಕೆ ಹತ್ತಿ ಮೊದಲ ಕಾಂಗ್ರೆಸ್ನಲ್ಲಿ ಸ್ಪೀಚ್ ಮಾಡಲಿಕ್ಕೆ ಅಂತ ಇದ್ದ ಐದು ಆರು ಸ್ಟೆಪ್ಸು ಅಲ್ಲಿ ಹತ್ತಿ ಬರಬೇಕಾದ್ರೆ ಮುಂದೆ ಕುಳಿತಿದ್ದಾರೆ ಯಾರೋ ಹೇಳ್ಬಿಟ್ರಂತೆ, ಮಿಸ್ಟರ್ ಲಿಂಕನ್ ಅಂದ್ರಂತೆ. ಏನೋ ಅಂತ ಕಾಣ್ಲಿವಲ್ಲಪ್ಪ ಅಂತ ನೋಡಿದರೆ ಅವಾಗ ಹೇಳಿದಂತೆ, don't forget that you are a son of cobbler ಅಂತ ಹೇಳಿದಂತೆ. ಎಂಥ ಮಾತು ಅಲ್ಲ, ದೊಡ್ಡ ದೇಶದ ಅಧ್ಯಕ್ಷನ ಮೇಲೆ ಬರ್ತಿದ್ದಾನೆ. ಒತ್ತು ಯಾವುದು? ಒಂದಿಷ್ಟು ಪ್ರಶಂಸೆ ಮಾಡೋ ಹೊತ್ತು. ಅಂತಹ ಹೊತ್ತಿನಲ್ಲಿ ಆ ಮನುಷ್ಯ ಏನು ಹೇಳ್ತಾ ಇದ್ದಾನೆ ಮುಂದೆ ಕುಳಿತವನು, don't forget that ನೀನು ಚಮ್ಮಾರನ ಮಗ ಅನ್ನೋದನ್ನು ಮರಿಬೇಡ ಅಂತ ಹೇಳಿದಂತೆ. ಅಧಿಕಾರ ಸಿಕ್ಕಿದೆ, anything you could have done. ಅವ ಏನು ಮಾಡಿದ, ಉಳಿದ ಹತ್ಬೇಕಾದ್ರೆ ಎರಡು ಸ್ಟೆಪ್ ಬಿಟ್ಟ, ಕೆಳಗಡೆ ಹಿಡಿದ ಮನುಷ್ಯನ ಹತ್ರ ಹೋದ. ತುಂಬ ಸಂತೋಷ, ಯಾವ ಕಸುಬು ನನ್ನನ್ನು ಈ ಸ್ಥಿತಿಗೆ ತಂತು, ಯಾವ ಕಸುಬಿನಿಂದ ನನ್ನಪ್ಪ ನನ್ನನ್ನು ಸಾಕಿದ್ರೋ ಅಂತಹ ಕಸುಬು ಮತ್ತು ನನ್ನ ಅಂಥ ಅಪ್ಪನನ್ನು ಮರೆತುಬಿಟ್ಟಿದ್ದೆ. ಈ ಹೊತ್ತಿನಲ್ಲಿ ಅಧಿಕಾರ ಸಿಕ್ಕಾಗ ನೀವು ನೆನಪು ಮಾಡಿದ್ದಕ್ಕೆ ತುಂಬ thanks. ಒಂದು. ಎರಡನೇದಾಗಿ, ನೀವು ನೆನಪು ಮಾಡಬೇಕು ಅಂತಂದರೆ ನನಗೆ ನೆನಪುಂಟು, ನನ್ನಪ್ಪ ಈ ದೇಶದ ನಿಮ್ಮ ಹಾದಿಯಾಗಿ ಪ್ರತಿಷ್ಠಿತರಿಗೆ ಎಲ್ಲರಿಗೂ ಕೂಡ ಶೂಸು ಬೂಟುಗಳೆಲ್ಲವನ್ನು ಚಪ್ಪಲಿ ಮಾಡಿಕೊಟ್ಟಿದ್ದಾರೆ. ಎಷ್ಟೊಂದು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂದರೆ, ನಾನು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ನನ್ನ ಬದುಕಿನ ಆಂಬಿಷನ್, ಮಹತ್ವಾಕಾಂಕ್ಷೆಯ ಜರ್ನಿಯನ್ನು ಪ್ರಾರಂಭ ಮಾಡಿ ಇಷ್ಟು ವರ್ಷ ಆಯಿತು, ನಲವತ್ತ್ಮೂರು ನಲವತ್ತ್ನಾಲ್ಕು ವರ್ಷ ಆಯಿತು. ಆದರೆ ಇಷ್ಟು ವರ್ಷದಲ್ಲಿ ನನ್ನಪ್ಪ ಆಗಾಗ ನಾನು ಏನೇ ಓದಿದ್ರು ಕೂಡ ಮೂಲ ಕಸುಬನ್ನು ಕಲಿಸ್ಕೊಟ್ಟಿದ್ದಾನೆ. ಈ ಹೊತ್ತಿನಲ್ಲಿ ನಮ್ಮ ಕುಲ ಕಸುಬು ನಿಮ್ಗೆ ನೆನಪಾಗ್ತಾ ಇದೆ ಅಂತಂದರೆ, ನೆನಪು ಮಾಡ್ತಾ ಇದ್ರಿ ಅಂದರೆ, ನಮ್ಮಪ್ಪ ಮಾಡಿಕೊಟ್ಟಂಥ ಶೂಸ್ಗಳಲ್ಲಿ ಏನಾದರೂ ದೋಷ ಇದೆಯಾ? ಒಂದು ವೇಳೆ ಏನಾದ್ರು ದೋಷ ಇದ್ದರೆ ಕೊಡಿ, ಅದನ್ನು ರಿಪೇರಿ ಮಾಡಿಕೊಟ್ಬಿಟ್ಟು afterwards I will deliver my speech ಅಂತಂತೆ. ಅವ ಅಧಿಕಾರವನ್ನು ಉಪಯೋಗಿಸಿ ಹೋದ ಕಡೆಯಲ್ಲೆಲ್ಲ ನನ್ನ ಕಷ್ಟ ಹಂಗಿತ್ತು ಹೀಗಿತ್ತು. ಒಮ್ಮೆ ಹೇಳಿದ್ದೆ ನಾನು ಇದೇ ವೇದಿಕೆಯಲ್ಲಿ, ಒಬ್ಬ ಹುಡುಗ ಇದೇ ಥರ ನಾಲ್ಕೈದು ವರ್ಷಗಳ ಹಿಂದೆ ಯು ಪಿ ಎಸ್ ಸಿನಲ್ಲಿ ಪ್ರಿಲಿಮ್ಸ್ ಪಾಸ್ ಮಾಡಿದ, ಆಸ್ ಯೂಸ್ವಲ್ ಮೇನ್ಸ್ ಪಾಸ್ ಆಯಿತು, ಕೊನೆಗೆ ಇಂಟರ್ವ್ಯೂಗೆ ಬಂತು. ಆ ಹುಡುಗನಿಗೆ ಕೇಳ್ತಾರೆ ಅವರು ಇಂಟರ್ವ್ಯೂ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನೋಡಿದ್ರು ಎಲ್ಲ ಸರ್ಟಿಫಿಕೇಟ್ ನೋಡಿದರು, ಪಾಪ P U C correspondence, next degree as usual obviously it is correspondence, master degree correspondence. ಅವಾಗ ಕೇಳಿದಂತೆ, ಇವತ್ತಿಗೂ ಕೂಡ ಒಂದು ಭಾವನೆ ಇದೆ ಗೊತ್ತಲ್ಲ, ಯಾವ ಯುಗದಲ್ಲಿ skill is taking a predominant position apart from your whatever may be the degree is, ಇಂತಹ ಹೊತ್ತಿನಲ್ಲಿ ಕೂಡ ಎಲ್ಲಾದರೂ ಕೂಡ ಡಿಸ್ಟೆನ್ಸ್ ಎಜುಕೇಷನ್ನಲ್ಲೋ ಓಪನ್ ಯೂನಿವರ್ಸಿಟಿನಲ್ಲೋ ಯಾರಾದರೂ ಓದಿದ್ದಾರೆ ಅಂತಂದರೆ ಇನ್ನೂ ಕೂಡ ಸ್ವಲ್ಪ ಮೂಗು ಮುರಿಯೋ ಜನಗಳಿದ್ದಾರೆ, ಇಸಂಟ್ it? ಅಂತಹ ಹೊತ್ತಿನಲ್ಲಿ ಅವ್ರು ಕೇಳಿದ್ರಂತೆ, ಅಲ್ಲಪ್ಪ, after having seen all your certificates it looks all your degrees are second rated. ಏನು ಹೇಳಿದ್ರು ಅವರು?
ಹೌದಲ್ಲ? ನೀನೆಲ್ಲ ಡಿಗ್ರಿಗಳನ್ನ ನೋಡಿ, ನೀನು ಎಜುಕೇಶನ್ ನೋಡಿದ್ರೆ it looks as if all these are all second rated ಅನ್ನಂತ. ನಾವ್ಯಾರು ಆಗ್ಬಿಟ್ಟಿದ್ರೆ ಹೌದು ನಮಗೆ ಓದಕ್ಕೆ ಗತಿ ಇರಲಿಲ್ಲ, ನನ್ನ ಅಪ್ಪ ಅಷ್ಟು ಕಷ್ಟ ಬಿದ್ದ, ಹಾಗೆ ಹೀಗೆ ಅಂತ ಏನೆಲ್ಲ ಕಥೆ ಹೇಳ್ಬಿಡ್ತಿದ್ದೋ ಗೊತ್ತಿಲ್ಲ. ಅಂತಹ ಹೊತ್ತಿನಲ್ಲಿ, ಎಂತಹ ಹೊತ್ತು ಅದು, ಸೇವೆಯನ್ನ ಮಾಡಲಿಕ್ಕೆ ಜಿಲ್ಲೆಯನ್ನ ರಾಜ್ಯವನ್ನ ನಿಭಾಯಿಸಲಿಕ್ಕೆ ಹೊರಟಂತ ವ್ಯಕ್ತಿಯ ಕಡೆಯಿಂದ ಯಾರು ಕೂಡ ಅದನ್ನು ನಿರೀಕ್ಷೆ ಮಾಡೋದಿಲ್ಲ, ದೌರ್ಬಲ್ಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಹೋಗೋದಿಲ್ಲ. ಆ ಹೊತ್ತಿನಲ್ಲಿ ಅರ್ಜುನನ್ ಥರ ಏನಾದರೂ ನಾವು ರಣಹೇಡಿ ಥರ ಕೂತ್ಕೊಂಡ್ಬಿಟ್ರೆ ಕೃಷ್ಣ ಎಲ್ಲ ಟೈಮಲ್ಲೂ ಬರೋದಿಲ್ಲ. ನಡೆಯು ನೀನು ಅಂತ ಏಳ್ನೂರ ಶ್ಲೋಕಗಳನ್ನ ಹೇಳಿ ಅವನಿಗೆ ಬುದ್ಧಿ ಕಲಿಸಿ ಮತ್ತೆ ಯುದ್ಧ ಮಾಡ್ಲಿಕ್ಕೆ ಯಾರು ತುಂಬ ಕಷ್ಟ, ಅಪರೂಪ. ಆ ಹೊತ್ತಿನಲ್ಲಿ ಹುಡುಗ ಏನು ಹೇಳಿದ ಗೊತ್ತಾ? ಏನು ಹೇಳಲಿಕ್ಕೆ ಹೋಗಿಲ್ಲ. Yes sir, when my hunger was primary, rest was secondary, what what shall I do ಅಂತ. ಏನು ಹೇಳಿದ ಅವನು? When my hunger was primary, rest was secondary. ಅಂದರೆ ಬಡತನ ಇತ್ತು ಅನ್ನೋದನ್ನು ಯಾವ ರೀತಿ ಹೇಳಿದವ? ಈ ರೀತಿ ಹೇಳಿದ. ಅದಕ್ಕೆ ಇನ್ನು ಮುಂದೆ ಜಗತ್ತು ನಮ್ಮಿಂದ, ನಾನು ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದೇನೋ, ಕಷ್ಟದಿಂದ ಬಂದನೋ, ನಷ್ಟದಿಂದ ಬಂದನೋ, ನರಳಕ್ಕಿಂದ ಬಂದನೋ, ನೀವು ಯಾವ ಬ್ಯಾಕ್ಗ್ರೌಂಡಿಂದ ಬಂದನೋ, ಅದಕ್ಕೋಸ್ಕರ ಜನ ಅದನ್ನ ಕೇಳಲಿಕ್ಕೋಸ್ಕರ ನಮ್ಮನ್ನು ನನ್ನ ಇಲ್ಲಿ ಕೂಡಿಸಿಲ್ಲ, ನಿಮ್ಮನ್ನು ನೀವು ಆ ಮಟ್ಟಕ್ಕೆ ನೀವೇ ಹೋಗಿದ್ದೀರೋ, ಸಮಾಜ ಕೂಡಿಸಿದ್ರೆ ಬೇರೆ ವಿಚಾರ. ನಿಮ್ಮ ನಿಮ್ಮನ್ನು ಆ ಸ್ಥಾನದಿಂದ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ. ನಾವು ಕ ನಮ್ಮ ಕಷ್ಟಗಳನ್ನ ನೋಡಲಿಕ್ಕೆ ಜಗತ್ತು ಇಷ್ಟಪಡೋದಿಲ್ಲ, ಕಷ್ಟವನ್ನು ಹೋಗಲಾಡಿಸ್ತಕ್ಕಂಥ ರೀತಿಯನ್ನು ಜಗತ್ತು ಇಷ್ಟಪಡುತ್ತೆ. ಅದಕ್ಕೋಸ್ಕರ ನಮ್ಮ ನೋವುಗಳನ್ನು ಜಗತ್ತಿಗೆ ತೋರಿಸುವ ಅವಶ್ಯಕತೆ ಖಂಡಿತ ಇಲ್ಲ. ಅದಕ್ಕಾಗಿ ಆ ಮಾತುಗಳನ್ನು ನಂದಿನಿ ಹೇಳಿದ ಮಾತುಗಳ ಮುಖಾಂತರ ನಿಮಗೆ ಹೇಳ್ತಾ.